ಬೃಹತ್ ಪ್ರತಿಭಟನಾ ಸಮಾವೇಶಕ್ಕಿದು ಪ್ರೀತಿಯ ಆಮಂತ್ರಣ. ಏಳೆಂಟು 108 ಪ್ರತಿಭಟನೆಗಳ ಬಳಿಕ ಬರುತ್ತಾ ಇದೆ ಏಪ್ರಿಲ್ 18. ಕರುನಾಡ ವಿಶ್ವಾಸಿಗಳು ಜುಮಾ ನಮಾಜಿನ ಬಳಿಕ ವಕ್ಫ್ ಭೂಮಿಯಿಂದ ವಕ್ಫ್ ಭೂಮಿಗಾಗಿ ಅಡ್ಯಾರ್ ಕಣ್ಣೂರಿಗೆ ಖಾಜಿಗಳ ಸಂಯುಕ್ತ ನಾಯಕತ್ವದಲ್ಲಿ, ಉಲಮಾ ಉಮರ ನೇತೃತ್ವದಲ್ಲಿ ವಕ್ಫ್ ತಿದ್ದುಪಡಿ ಮಸೂದೆ ವಿರುದ್ಧ ಬೃಹತ್ ಪ್ರತಿಭಟನಾ ಸಮಾವೇಶ ಏಪ್ರಿಲ್ 18 ಶುಕ್ರವಾರ ಶಾ ಗಾರ್ಡನ್ ಅಡ್ಯಾರ್ ಕಣ್ಣೂರಿನಲ್ಲಿ. ಅಡ್ಯಾರ್ ಕಣ್ಣೂರಿನ ಇತಿಹಾಸವನ್ನೇ ತಿದ್ದುಪಡಿಸುವಂತಹ ಬೃಹತ್ ಪ್ರತಿಭಟನಾ ಸಮಾವೇಶಕ್ಕಿದು ಪ್ರೀತಿಯ ಆಮಂತ್ರಣ. ಬನ್ನಿ, ನ್ಯಾಯಕ್ಕಾಗಿ ಹೋರಾಡೋಣ.
ബഹുജന സമരമേ, പടപൊരുതിടുമിതാ.